ಧರಿಸಿ ನಿನ್ನ ಸಮುದ್ರ ಬಂದದ್ದು ನಿಜ ಖಂಡಿತವಾಗಿ ಬರುವವರೆಗೆ ಆಯುಧವನ್ನು ಧರಿಸಬೇಕಾದ ಪ್ರಮೇಯ ನನ್ನ ಪಾಲಿಗೆ ಬರಲಿಲ್ಲ ಆದ್ರೆ ಇವತ್ತು ಮಾತ್ರ ಹಾಗಲ್ಲ ಒಂದು ಸೇನೆಯನ್ನು ಮುನ್ನಡೆಸುವ ಹಾಗೆ ಒಬ್ಬ ಸೇನಾಧಿಪತಿಯಾಗಿ ಕದನ ಕಣಕ್ಕೆ ಇಳಿಯುವ ಒಂದು ಅವಕಾಶ ನನ್ನ ಪಾಲಿಗೆ ಬಂದದ್ದು ಅಮ್ಮ ಬೇರೆ ಯಾರು ಅಲ್ಲ ಹಾ ಕೊಟ್ಟು ವಸನವನ್ನ ಕೊಟ್ಟು ಸಾಕಿ ಸಲಹಿದವರು ಚತುರ್ದಶ ಭುವನದಲ್ಲಣ ಎನ್ನುವ ಲೋಕ ವಿಖ್ಯಾತ ಹೊಂದಿದ ರಾವಣೇಶ್ವರ ಪ್ರಭುಗಳು ನಮ್ಮ ದೊಡ್ಡ ತಂದೆಯವರು ಹಾ ಕೊಟ್ಟು ಕಳುಹಿದ್ದಾರೆ ಎಲ್ಲಿಗೆ ಹೋಗುವುದಕ್ಕೆ ಲಂಕಾ ಸಾಮ್ರಾಜ್ಯದಲ್ಲಿ ತನ್ನದೇ ನಾಡು ಎನ್ನುವ ಹಾಗೆ ತಾನೊಬ್ಬ ಶಕ್ತಿಶಾಲಿ ಎನ್ನುವ ಹಾಗೆ ಈಗಾಗಲೇ ವಿಕ್ರಮದಿಂದ ನಮ್ಮ ಕೊಂದು ತಾನು ಸೂರ್ಯನಂತೆ ಪ್ರಕಾಶಮಾನವಾಗಿ ಪ್ರಭೆಯಿಂದ ಕಂಗೊಳಿಸುವ ಸೂರ್ಯ ವಂಶಸ್ಥನಾದಂತ ಶ್ರೀರಾಮಚಂದ್ರನೊಂದಿಗೆ ಮಾರ್ಮಲತ್ತು ಕದನ ಕೊಡುವ ಹಾಗೆ ಇವತ್ತು ದೊಡ್ಡಪ್ಪನವರು ಆಶೀರ್ವಾದ ಮಾಡಿ ಕಳುಹಿದ್ದಾರೆ ಹಾಗಾಗಿ ಮಾಡುವ ದೂರದಲ್ಲಿ ತನ್ನ ಬಾಣದ ಭೀಮಬಲ ಏನು ಎನ್ನುವುದನ್ನು ತೋರಿಸುವುದಕ್ಕಾಗಿ ನಾನು ಯುದ್ಧ ಕ್ಷೇತ್ರ ಕೊಟ್ಟು ಈಗ ಹಾಗಾಗಿ ನೀವೊಂದು ಕೆಲಸ ಮಾಡಬೇಕು ನನಗೊಂದು ಅಪ್ಪಣೆ ಕೊಡಬೇಕು ಯಾಕೆ ಗೊತ್ತುಂಟಾ ಮಾತೆಯವರ ಪ್ರೀತಿ ಆಶೀರ್ವಾದ ಇದ್ದದೇ ಹೌದು ಅಂತ ಆದ್ರೆ ಯಾವ ಕಾರ್ಯವನ್ನೂ ಮಾಡುದಕ್ಕೆ ಸಾಧ್ಯವಾಗ್ತದೆ ಎನ್ನುವುದಕ್ಕೆ ಒಂದು ಉದಾಹರಣೆ ನಿಮ್ಮ ಪಾಲಿಗೆ ಕೊಡ್ತೇನೆ ಕದ್ರೂ ತೆರಿಗೆ ಆದಂತ ಪಂಥಾಭಾವ ಯಾವ ರೀತಿಯಾಗಿ ಕೇಳಿದ್ರೆ ಕಪ್ಪ ಬಿಳಿಯುವ ಬಾಲ ಎನ್ನುವ ಹಾಗೆ ಅವರೊಳಗೆ ಬಂದ ವಾಗ್ವಾದ ಉಚ್ಚ ಇಶ್ರವದ ಬಾಲ ಸಂಪೂರ್ಣ ಬಿಳಿ ಎನ್ನುವ ಹಾಗೆ ವಿನುತ್ತ ಮಾತನಾಡಿದ್ರೆ ಬಿಳಿಯಾಗುವುದಕ್ಕೆ ಸಾಧ್ಯ ಇಲ್ಲ ಬಾಲ ಕಪ್ಪು ಉಳಿದಂಗ ಬಿಳಿ ಎನ್ನುವ ಹಾಗೆ ಕದ್ರು ವಾದವನ್ನ ಮುಂದಿಟ್ಟಾಗ ಅವರೊಳಗೆ ವಾದವಾದಾಗ ತಾನು ಹೇಳಿದ್ರೆ ಸರಿಯಾಗಬೇಕೆನ್ನುವ ಕಾರಣಕ್ಕಾಗಿ ಕದ್ರು ತನ್ನ ಮಕ್ಕಳಿಗೆ ಪ್ರೇರೇಪಿಸುವುದರ ಮುಖ್ಯ ನಾಗಸಂತತಿಗಳು ಬಾಲಕ್ಕೆ ಸುತ್ತಿಕೊಂಡ ಪರಿಣಾಮ ಆ ಅಶ್ವದ ಬಾಲ ಎನ್ನುವುದು ತಪ್ಪಾಗಿ ಪರಿಣಮಿಸುತ್ತಂತೆ ಅಂದಿನಿಂದ ಇವಳಾದಳು ದಾಸಿ ಆ ದಾಸತ್ವ ಎನ್ನುವುದು ವಿಮೋಚನೆಗೊಳ್ಳಬೇಕು ಅಂತಾದ್ರೆ ತನ್ನ ಮಕ್ಕಳು ಚಿರಂಜೀವಿಗಳಾಗಬೇಕು ಎನ್ನುವ ಕಾರಣಕ್ಕಾಗಿ ದೇವಲೋಕದ ಅಮೃತ ಕಲಶವನ್ನು ತರುವಲ್ಲಿ ನಿನ್ನವರ್ಯಾರಾದ್ರೂ ಬಂದು ಸಹಾಯಕರಾಗಿ ನಿಂತು ತಂದು ಕೊಟ್ಟರೆ ಬಂದ ಮೋಕ್ಷ ಹೇಳಿದ್ಲಂತೆ ಮಗ ಗರುಡ ತಾನು ಗರುಡಬೇಕೆಂಬ ನಮ್ಮ ದಾಸತ್ವ ವಿಮೋಚನೆಯನ್ನು ಹಾಗೆ ಕೇಳಿದ ಆ ಸಂದರ್ಭಕ್ಕೆ ತಾಯಿ ಈ ವಿಷಯವನ್ನ ಮುಂದಿಟ್ಟಾಗ ಮಾತೆಯವರ ಪ್ರೀತಿಯ ಆಶೀರ್ವಾದವನ್ನ ಪಡೆದು ಸುರಮಂಡಲವನ್ನ ಸೇರುವುದರ ಮುಖೇನ ಎದುರುಗೊಂಡಂತ ದೇವ ಪಡೆಯವರನ್ನ ಕೆಣಕುವುದಕ್ಕೆ ಹೋಗಿ ದೇವೇಂದ್ರನ ಆಶೀರ್ವಾದವನ್ನ ಪಡೆದು ಅಮೃತ ತಂದು ತಂದುಕೊಟ್ಟವನಂತೆ ಹಾಗಾದ್ರೆ ತಂದುಕೊಡುವಲ್ಲಿ ಪ್ರಬಲಿದ್ರೆ ಇವತ್ತಿನ ದಿವಸ ಹಾಗೆ ತಾನೊಬ್ಬ ಗರುಡೈನವಾಗಿ ವಿಕ್ರಮದಿಂದಲೇ ರಾಮ ತೋರಿಸುತ್ತಾ ಇದ್ದಾರೆ ರಾಮ ತೋರಿಸುವಲ್ಲಿ ಅವ ಮುಂದಾದ್ರೆ ಅವನಲ್ಲಿರುವ ಸೂಕ್ಷ್ಮ ವಿಷಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಲಂಚೆಗೆ ಬಂದು ಹೋರಾಟ ಮಾಡುವುದಕ್ಕೆ ತಾಯಿಯ ಆಶೀರ್ವಾದವನ್ನ ಪಡೆದವನಲ್ಲ ವನವಾಸ ಹೋಗುವ ಆ ಕಾಲಕ್ಕೆ ಮಾತ್ರ ಅವ ಪಡದದ್ದು ತನಗೆ ತಾಯಿಯ ಆಶೀರ್ವಾದ ಇವತ್ತು ಸುವರ್ಣ ಲಂಕೆಯಲ್ಲಿ ವಿಜೃಂಭಿಸುವುದಕ್ಕೆ ನನ್ನ ಆಶೀರ್ವಾದ ನನ್ನ ಮೇಲಿದ್ದಾಗ ಯಾವ ಕಾರಣಕ್ಕೂ ಅವನಿಂದ ಸಾಧ್ಯವಾಗುವುದಿಲ್ಲ ಹಾಗಾಗಿ ಹೇಳ್ತಾ ಇದ್ದೇನೆ ತುಂಬು ಮನಸ್ಸಿನಿಂದ ನಿನ್ನ ಮಗ ತರಣಿ ಸೇನೋ ವಿಜಯವಾಗಲೇನು ಹಾಗೆ ನನಗೊಂದು ಆಶೀರ್ವಾದ ಮಾಡಿಕೊಟ್ಟರೆ ಇವತ್ತಿನ ರಣರಂಗದಲ್ಲಿ ಜಯ ನನ್ನ ತಾಯಿ ನೀನು ಬಳಿಗೆ ಬಂದಾಗಲೇ ನಾನು ಅರ್ಥವಿಸಿಕೊಂಡವಳು ಏನು ಕೇವಲ ತಾಯಿಯನ್ನು ಕಾಣುವುದಕ್ಕೆ ಮಾತ್ರ ಬಂದವನಲ್ಲ ಹಾಗಾದ ತಾಯಿಯನ್ನು ಕಾಣಬೇಕಾದ ಅಗತ್ಯ ಉಂಟು ಎರಡು ಕೂಡ ಯುದ್ಧಕ್ಕೆ ಸನ್ನದ್ದನಾಗಿದ್ದಿ ಎನ್ನುವುದು ನನಗೆ ಅರ್ಥವಾಗಿ ನಿಜ ಆದ್ರೆ ನೀನೇ ಹೇಳಬೇಕು ನಾನೇ ಕೇಳಬೇಕು ರಾಮನಲ್ಲಿ ಯುದ್ಧವಿ ಮಗನಿ ಕೆಲವು ಕಂದ ರಾಮನೊಂದಿಗೆ ಯುದ್ಧಕ್ಕೆ ಹೋಗುವುದಕ್ಕೆ ಹ್ಮ್ ರಾಮನ ಬಗ್ಗೆ ನಿನಗೆ ಏನು ಗೊತ್ತು ಮಗನಿ ಅಲ್ಲ ಗೊತ್ತಿತ್ತುಕೊಳ್ಳಬೇಕಾದದ್ದು ಅಂತದ್ದು ರಾಮನಲ್ಲಿ ಏನಿದೆ ಕಂದ ರಾಮನಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಅಷ್ಟು ಎತ್ತರಕ್ಕೆ ನೀನು ಬೆಳೆಯಲಿಲ್ಲ ಮಗನಿ ಕಡಿಮೆ ಮಾಡುತ್ತೇನೆ ಎಂದು ರಾಮನೊಬ್ಬ ವ್ಯಕ್ತಿ ಎಲ್ಲ ಅವನೊಬ್ಬ ಶಕ್ತಿ ಸಂಪನ್ನ ಅನ್ನೋದಕ್ಕೆ ಅನ್ನುವುದಕ್ಕೆ ಎರಡು ಮಾತಿಲ್ಲ ಅವನು ಗೈದ ಕಾರ್ಯ ಒಂದೋ ಎರಡು ಅವನೊಬ್ಬ ವಿಗಡ ವಿಕ್ರಮೇ ಇದ್ದಾನೆ ಮಗನಿ ಹ್ಮ್ ಅವನ ಪರಾಕ್ರಮದ ಬಗ್ಗೆ ಹೇಳುವುದಿದ್ರಿ ಈ ಹೊತ್ತು ಸಾಲದು ಮಗನಿ ಯಾಕಂದ್ರೆ ರಾಮನ ಕಣ್ಣು ನೋಡಿದ್ಯಾ ಅಂತ ನೀನು ಕೇಳಬಹುದು ನಾನು ರಾಮನನ್ನು ಕಂಡವಳಲ್ಲ ಮಗನಿಗೆ ಹಾಗಾದ್ರೆ ರಾಮನ ಬಗ್ಗೆ ನಾನು ತಿಳಿದುಕೊಂಡಿದ್ದು ಯಾರು ಅವನ ಸತಿಯಾದಂತ ಸೀತಾ ಮಾತೆಯನ್ನು ಸೇವಿಸುತ್ತಾ ಇದ್ದವು ಆಕೆಯ ಬಾಯಿಲ್ಲಿ ಬರುವಂತಹ ಅಮೃತ ಸದೃಶವಾದಂತಹ ಮಾತುಗಳು ಇದ್ದ ಅವಳಿಂದ ಕೆಲವಷ್ಟು ರಾಮನ ಬಗ್ಗೆ ನಾನು ಕೇಳಿ ತಿಳಿದವಳಿದ್ದೇನೆ ಬಾಲ್ಯದಲ್ಲಿ ಗುರುವಾದಂತ ವಿಶ್ವಾಮಿತ್ರ ಒಂದಿಗೆ ರಾಮಲಕ್ಷ್ಮಣರು ಹೋದಾಗ ಹೌದಮ್ಮ ವಿಶ್ವಾಮಿತ್ರ ಯಜ್ಞಕ್ಕೆ ವಿಘ್ನ ಸ್ವರೂಪಿಗಳಾಗಿದ್ದಂತಹ ಮಾರೀಚ ಸ್ವಭಾವಿ ಅಂತ ರಕ್ಷ್ಮೇ ಇದ್ದು ಕೊಂದು ಬಿಟ್ಟಿದ್ದಾನಂತೆ ಯೋಚನೆ ಮಾಡಿ ಹೇಳು ಅಂತ ರಾಕ್ಷಸರನ್ನು ಕೊಲ್ಲುವುದಕ್ಕೆ ಸಣ್ಣ ಒಳಗನಿಗೆ ಸಾಧ್ಯವೇ ರಾಮನೊಬ್ಬ ಬಾಲ್ಯದಲ್ಲಿ ಇದ್ದಾನಂತೆ ಮಾತ್ರವೇ ಮಾತ್ರಿ ಅವರನ್ನೆಲ್ಲ ಮುಗಿಸಿ ಹ್ಮ್ ಮಿಥಿಲಾನಗರಕ್ಕೆ ಗುರುಗಳು ಹೋದಾಗ ಇವರು ಹಿಂಬಾಲಿಸಿದರಂತೆ ಮಿಥಿಲ ನಗರವನ್ನು ಪ್ರವೇಶ ಮಾಡಿ ನೋಡುವಾಗ ಜನಕ ಮಹಾರಾಜ ತನ್ನ ಮಗಳಾದಂತಹ ಸೀತೆಗೆ ಸ್ವಯಂವರವನ್ನು ನಿಶ್ಚಯಿಸಿದನಂತೆ ಸುನಾಭೆಯನ್ನು ಶಿವಧನಸ್ಸನ್ನು ಪೂಜಿಸಿ ಸ್ವಯಂವರಕ್ಕೆ ಸಿದ್ಧತೆ ಇದೆ ಆ ಸ್ವಯಂವರಕ್ಕೆ ನಿನ್ನ ದೊಡ್ಡಪ್ಪನಾದಂತಹ ರಾವಣೇಶ್ವರನೂ ಹೋಗಿದ್ದಾನೆ ಆ ಬಿಲ್ಲವನ್ನು ಎತ್ತುವುದಕ್ಕೆ ಆಗಲಿಲ್ಲವಂತೆ ಅದರಲ್ಲಿ ಬಿದ್ದು ಒದ್ದಾಡಿದ ದೃಶ್ಯ ಕೆಲವರು ನೋಡಿನ ಗಾಡಿದರಂತೆ ಬಿಡು ದೊಡ್ಡಪ್ಪನ ಕೈಯಲ್ಲಿ ಮಣಿಯದಂತಹ ಶಿವಧನಸ್ಸು ಶ್ರೀರಾಮಚಂದ್ರ ಎಡಗೈಯಲ್ಲಿ ಅದನ್ನು ಎತ್ತಿ ಲೀಲಾಜಾಲವಾಗಿ ಅದನ್ನು ಬಾಜಿಸಿದಾಗ ಬಿಲ್ಲೆರಡು ತುಂಡಾಯಿತಂತೆ ರಾಮನ ಶಕ್ತಿಯನ್ನು ಬಲ್ಲವನೇ ಕೊಂಡಾಡಿದ್ರಂತೆ ಮಗನಿಗೆ ಅವನ ಎಂತ ಶಕ್ತಿ ಸಂಪನ್ನ ನೋಡು ಹ್ಮ್ ಆಮೇಲೆ ಹ್ಮ್ ರಾಮನೊಂದಿಗೆ ಸೀತಾ ಕಲ್ಯಾಣವಾಯಿತು ಹ್ಮ್ ದಾರಿಯಲ್ಲಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಭಾರ್ಗವರಾಮನಾಯಿತು ರಾಮನೊಬ್ಬ ಇದಿರಾದನಂತೆ ನನ್ನಿಂದ ಅಧಿಕ ಶಕ್ತಿ ಮತ್ತೊಬ್ಬರಿಲ್ಲ ಎನ್ನುವ ಅಹಂಕಾರ ಅಂತ ಭಾರ್ಗವ ರಾಮನ ಧನುಸ್ಸನ್ನು ಸೆಳೆದುಕೊಂಡವನಂತೆ ರಾಮ ಅವನ ಗರ್ವ ಅಪಹಾರವಾಯಿತು ಮಾತ್ರವೇ ಗೌತಮರಿಂದ ತಪ್ಪಿಸಲ್ಪಟ್ಟಂತ ಅಹಳ್ಳಿಯ ಉದ್ಧಾರ ರಾಮನಂದಲೇ ಆಗಿತು ಕಲ್ಲಾಗಿ ಬಿದ್ದಂತ ಅಹಲ್ಲಿ ರಾಮನ ಪಾದ ಸೋಂಕಿದಾಗ ಆ ಮಗನಿ ನಿನ್ನ ದೊಡ್ಡಪ್ಪನ ಸಹಚರರಾದಂತಹ ಹದಿನಾಲ್ಕು ಸಾವಿರ ರಕ್ಕಸರು ದಂಡ ಕಾರಣದಲ್ಲಿ ಇಂತ ಹೆಜ್ಜೆಯನ್ನು ಕತಲಿಸದೇ ಮುಖದಲ್ಲಿ ಒಂದು ಹನಿ ಬೆವರು ಬಾರದೆ ರಾಮನೊಬ್ಬನೇ ಕೊಂದಿದ್ದಾನೆ ಮಗ ಇದೆಲ್ಲವನ್ನು ನಾನು ತಿಳಿದವಳು ರಾಮನ ಬಗ್ಗಾಗಿ ಬಂದಾಗ ನೀನು ಯುದ್ಧಕ್ಕೆ ಹೋಗುವುದು ಯಾಕೋ ನನ್ನ ಮನಸ್ಸಿಗೆ ಸರಿ ಕಾಣುತ್ತೆ ಇಲ್ಲ ಒಂದು ಉದಾಹರಣೆ ಹೇಳಿದೆಯಲ್ಲ ಮಾತೆಯೊಬ್ಬಳ ಆಶೀರ್ವಾದ ಇದ್ರೆ ಮಗನಾಗಿದ್ದವ ಏನಾದ್ರೂ ಸಾಧಿಸಬಹುದು ಹೌದು ಅನ್ನುವುದ ಕೇವಿನ ಮಗನಾದಂತಹ ವೈನತೆಯನ್ನು ಉದಾಹರಣೆಯನ್ನು ಕೊಟ್ಟೆ ದೇವಲೋಕಕ್ಕೆ ಹೋಗಿ ಅಮೃತ ಕಲಸ ತರುವುದಕ್ಕೆ ಆದ್ರೆ ಅವನು ಬೇರೆ ಅವನು ಮೊಟ್ಟೆಯಲ್ಲಿ ಹುಟ್ಟಿದ್ದು ಮಗನೇ ಹೌದು ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿಜಮ್ಮ ಆದ್ರಿಂದ ಉದಾರ್ ಇಲ್ಲಿ ಸರಿಯಾಗ್ತದೆ ಮಗನಿಗೆ ಮೊಟ್ಟೆಗೆ ಪಡೆದುಕೊಂಡದ್ದು ಕೆಲವಷ್ಟು ವರುಷ ನಾ ಇದ್ದದ್ದು ಒಂಬತ್ತು ತಿಂಗಳು ಮಾತ್ರ ಆದ್ರಿಂದ ಹೇಳ್ತಾ ಇದ್ದೀನಿ ಅಲ್ಲಿ ಹಾಗಾಯ್ತು ಅಂತ ಇಲ್ಲಿ ಹಾಗಾಗಲಿಕ್ಕೆ ಸಾಧ್ಯವಿಲ್ಲ ಮಗನಿ ಕೆಲವನ್ನು ಮಾಡಬೇಡ ಹೇಳಿದೆಲ್ಲ ರಾಮನು ಮಾಡಿದ ಮಹನ್ ಕಾರ್ಯದ ಬಗ್ಗೆ ನೀ ಹೇಳಿದೆ ಎನ್ನುವ ಕಾರಣಕ್ಕೆ ನಾನು ಭಯಪಡುವುದಿಲ್ಲ ಯಾಕೆ ಹೌದು ಬಾಲತನದಲ್ಲಿ ಸುಬಾಹುವನ್ನ ಕೊಂದದ್ದು ಮಾರೀಚಿನ ಸಮುದ್ರ ಆಚೆ ಹಾರಿಸಿದ್ದು ತಾಟಕಿಯ ಸಂಹಾರವು ಇದಾದ ಹೇಗೆ ಗೊತ್ತುಂಟ ಗುರುವಿನ ಆಶೀರ್ವಾದ ಗುರುಗಳು ಉಪದೇಶ ಮಾಡಿದ ಬಲ ಅತಿಬಲ ವಿದ್ಯೆಯಿಂದಲೇ ತಾನು ಪ್ರಕಟಗೊಂಡದ್ದು ರಾಮ ಒಬ್ಬ ಏನು ಇಲ್ಲದೆ ಯಾವುದನ್ನು ಸಂಗ್ರಹ ಮಾಡದೆ ಅವರನ್ನು ಗೆದ್ದದಲ್ಲ ಬಲ ಅತಿಬಲ ಎನ್ನುವ ವಿದ್ಯೆ ಅವರಿಗೆ ಬಂದ ಕಾರಣ ಅದರಿಂದ ತ್ರಶ ಆಯಾಸಗಳೆಲ್ಲ ದೂರವಾದ ಪರಿಣಾಮ ಅವರು ಆ ಸಾಹಸದಿಂದಲೇ ಕಾಲಗದ ಕಡದಲ್ಲಿ ಗೆದ್ದ ಊರಿರುವುದನ್ನು ನಾನು ತಿಳಿದ ಸತ್ಯ ಮತ್ತೆ ಹೇಳಿದ್ರಲ್ಲ ಜನಕರಾಜನ ಮಗಳಾದ ಜಾನಕಿಯ ಸ್ವಯಂವರ ಮಂಟಪಕ್ಕೆ ಹೋದದ್ದು ಶಿವಧನಸ್ಸನ್ನು ಹೆದೇರಿಸುವುದಕ್ಕಾಗದೆ ಬಿದ್ದದ್ದು ಏನು ಹಾಗೆ ಸತ್ಯಮ್ಮ ಹಾಗಂತ ರಾಮ ಎತ್ತಿದ ಹೇಗೆ ಹೇಳು ಆಡುವ ಮಾತೊಂದನ್ನ ನೀನು ಕೇಳಿಲ್ಲ ನಾವು ಇಂಥದ್ದೇ ಒಂದು ಕಾರ್ಯ ಆಗಬೇಕೆನೋ ಹಾಗೆ ಶುದ್ಧ ಮನಸ್ಸಿನ ಸಂಕಲ್ಪವನ್ನ ಮಾಡಿಕೊಂಡು ಆ ಸಂಕಲ್ಪದಂತೆ ಅವರಿಗೊಂದು ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟದ್ದೇ ಹೌದು ಅಂತ ಆದ್ರೆ ಮಾಡುವ ಕಾರ್ಯದಲ್ಲಿ ಯಶಸ್ಸನ್ನ ಕಾಣುತ್ತೇವೆ ಈ ಸಾಕ್ಷಿಗೆ ಒಂದು ಉತ್ತರ ಉಂಟು ವಿಶ್ವಾಮಿತ್ರನ ಒಡಗೂಡಿಕೊಂಡು ರಾಮ ಲಕ್ಷ್ಮಣರು ಮಿಥಿಲಾನಗರಕ್ಕೆ ಹೋದ ಆ ಕಾಲಕ್ಕೆ ಅವನೇ ಆಡಿದ್ದಂತೆ ವಿಶ್ವಾಮಿತ್ರ ತಾಪಸೇಂದ್ರ ಸದ್ಗುಣ ಸಾಂದ್ರ ನಿನ್ನೊಂದಿಗೆ ಇರುವ ಚೆಲುವ ಬಾಲರಿ ಇರುವ ಜನರೆಲ್ಲರೂ ಹರ್ಷಚಿತ್ತರಾಗಿದ್ದಾರೆ ಬಲವೈರಿ ಸಮಬಲರು ಕಂಡಾಗ ಆಶ್ಚರ್ಯ ಪಡ್ತಾ ಇದ್ದಾರೆ ಬಲದಲ್ಲಿ ಇವರನ್ನ ಮೀರಿಸುವವರು ಯಾರು ಕಂಡಾಗ ಅರ್ಥ ಮಾಡಿಕೊಂಡೆ ಕೋದಂಡವನ್ನು ಧರಿಸಿದ್ದಾರೆ ಉಭಯ ವೀರರು ಯಾರು ಎನ್ನುವ ಕೇಳಿದ ಆ ಕಾಲಕ್ಕೆ ಅವನ ಮನಸ್ಸೊಳಗೆ ಇದ್ದೇನು ಗೊತ್ತುಂಟಾ ಇವಳೆ ಇವನ ಕೈ ಹಿಡಿದರೆ ಹೇಗೆ ಇವನೇ ಇವಳಿಗೆ ಗಂಡನಾದ್ರೆ ಹೇಗೆ ಎನ್ನುವ ಹಾಗೆ ತನ್ನ ಮನಸ್ಸಿನಲ್ಲಿ ಜನಕರಾಜ ಸಂಕಲ್ಪ ಮಾಡಿಕೊಂಡು ವಿಶ್ವಾಮಿತ್ರರಲ್ಲಿ ತನಗಿರುವ ವೇದನೆಯನ್ನು ನಿವೇದಿಸಿಕೊಂಡ ಆ ಕಾಲಕ್ಕೆ ಇವನ ಸಂಕಲ್ಪಕ್ಕೆ ಸರಿಯಾಗಿ ಗುರುಗಳ ಆಶೀರ್ವಾದ ಇದ್ದಿತ್ತು ಶುದ್ಧ ಮನಸ್ಸಿನ ಸಂಕಲ್ಪ ಜನಕರಾಜನದ ಆದ್ದರಿಂದ ಅದಕ್ಕೆ ಪೂರಕವಾಗಿ ವಿಶ್ವಾಮಿತ್ರರ ಆಶೀರ್ವಾದ ಜನಕರಾಜನಿಗೂ ರಾಮನಿಗೂ ಇದ್ದ ಮೇಲೆ ರಾಮ ಆ ಆಶೀರ್ವಾದದ ಬಲದಿಂದಲೇ ಶಿವಧನಸ್ಸನ್ನ ಹೆದೇರಿಸಿದೆ ವಿನಃ ರಾಮನ ಸ್ವಂತ ಬಲುಮೆಯಿಂದ ಅಲ್ಲಮ್ಮ ಹಾಗಾಗಿ ಹೇಳ್ತಾ ಇದ್ದೇನೆ ಇವತ್ತಿನ ದಿವಸ ನೀನು ಶುದ್ಧ ಮನಸ್ಸಿನ ಆಶೀರ್ವಾದವನ್ನು ಮಾಡಿದ ಹೌದಾದ್ರೆ ರಣರಂಗವನ್ನು ನಾನು ಪ್ರವೇಶ ಮಾಡ್ತೇನೆ ಇನ್ನೊಂದಮ್ಮ ಅಪ್ಪನ ಮಾತನ್ನ ನಾನು ಮೀರುವವನಲ್ಲ ಯಾವ ಮಾತು ಕೇಳು ಅಪ್ಪ ಯುದ್ಧ ಮಾಡಬೇಡ ರಾಮನಲ್ಲಿ ಎನ್ನುವಾಗ ಯಾವತ್ತು ಹೇಳಿದವರಲ್ಲ ರಾಮ ಒಬ್ಬ ಏನು ಎಷ್ಟು ಎನ್ನುವುದನ್ನ ಲಂಕೆಯಲ್ಲಿ ಶರಣಶ್ರೇಷ್ಠನಾಗಿ ನಮ್ಮ ಅರ್ಥ ಮಾಡಿಕೊಂಡಿದ್ದಾರೆ ಮೋಕ್ಷ ಆಕಾಂಕ್ಷೆ ಉಳ್ಳವನಾದವನು ರಾಮ ಭಜನೆಯನ್ನ ಮಾಡಬೇಕು ರಾಮನನ್ನ ಒಲಿಸಿಕೊಳ್ಳುವುದಕ್ಕೂ ರಾಮನಿಂದ ಮೋಕ್ಷ ಸಂಪಾದನೆ ಮಾಡುವುದಕ್ಕೂ ಕೇವಲ ಭಜನೆ ಒಂದು ದಾರಿಯಲ್ಲ ಭಕ್ತಿ ಉಂಟು ಶಕ್ತಿ ಉಂಟು ಯುಕ್ತಿ ಉಂಟಮ್ಮ ಭಕ್ತಿಯಿಂದ ನಮ್ಮಪ್ಪ ರಾಮನನ್ನ ಭಜಿಸಿ ತಮಗೆ ಬೇಕಾದನ್ನ ಪಡೆಯುವುದಕ್ಕಾಗಿ ಹೋದರೆ ನಾನು ಮಾತ್ರ ಹಾಗಲ್ಲ ರಾವಣೇಶ್ವರ ಭೂಪತಿಗಳ ಸನಿಹ ಇದ್ದು ತನ್ನ ಶಕ್ತಿಯನ್ನ ಪ್ರಯೋಗ ಮಾಡಿ ರಾಮನಿಂದ ತನಗೆ ಬೇಕಾದ ಮೋಕ್ಷವನ್ನ ಸೂರ್ಯಗೊಳ್ತೇನೆ ಎನ್ನುವ ಆತ್ಮವಿಶ್ವಾಸ ಉಂಟಮ್ಮ ರಾಮನ ಬಗ್ಗೆ ನೀನೇನು ತಿಳಿದಿದ್ದೀ ಎನ್ನುವ ಮಾತು ನಿನಗಾಡಿದೆ ಮಗದಿ ನಿನ್ನನ್ನು ನಾನು ಮಗನಾಗಿ ಪಡೆದದ್ದು ರಾಮನ ಬಗ್ಗೆ ಇಷ್ಟನ್ನು ನೀನು ತಿಳಿದುಕೊಂಡಿದ್ದೀಯ ಎನ್ನುವುದು ನೀನು ಮೇಲೆ ನನಗೆ ಗೊತ್ತಾಯ್ತು ಕಂದ ನಿನ್ನಂತ ಒಬ್ಬ ಸದ್ಬುದ್ಧಿವಂತರಿಗೆ ನಾನು ತಾಯಿಯಾಗುವುದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ನನ್ನ ಜನ್ಮವೇ ಪಾವನವಾಯಿತು ಎಂದು ಇದ್ದೀನಿ ಓ ಆದರೆ ನೀನು ಕೇಳಿದ ಪ್ರಕಾರವಾಗಿ ಹರಸಿ ರಾಮನಲ್ಲಿಗೆ ಯುದ್ಧಕ್ಕೆ ಕಳುಹಿಸಿಕೊಳ್ಳುವುದಕ್ಕೆ ನಿನ್ನೆ ಎಷ್ಟು ನೋವಾಗುತ್ತದೆ ಗೊತ್ತ ಮಗನೇ ಯುದ್ಧಕ್ಕೆ ನಿನ್ನನ್ನು ಕಳುಹಿಸಿಕೊಟ್ಟು ನಿನ್ನ ಬದುಕು ಏನಾಗುತ್ತದೆ ಎನ್ನುವುದು ನನಗೆ ಗೊತ್ತು ರಾಮನ ಬಾಣ ತೀರಿಸಿ ಇಲ್ಲ ಮಗನಿ ಹೇಗೋ ಅವನ ವಚನವೂ ಹಾಗೆ ತಂದಾ ತಂದೆ ತಾಯಿ ಸತ್ತಾಗ ಮಗನ ಹೆಗಲ ಮೇಲೆ ಶವದ ಯಾತ್ರೆಯಾಗಬೇಕು ಹೌದಮ್ಮ ಇದು ರೂಢಿಯ ಕ್ರಮ ಅಲ್ಲವೇ ನೀನು ನನ್ನ ಕರಳಲ್ಲಿ ಅರಳಿದ ಹೂ ಮಗನಿಗೆ ನನ್ನ ಕರಳ ಬಳ್ಳಿ ನೀನು ನಿನ್ನನ್ನು ನನಗೆ ಮಗ ಓ ಛಲ ಮಾಡಬಾರದು ಮಾತೆಯ ಮಾತನ್ನು ಧಿಕ್ಕರಿಸಬಾರದು ಅಂಗಳದಲ್ಲಿ ಆಡುವಂತ ಮಗುವೊಂದು ಆಕಾಶದ ಚಂದ್ರಮನನ್ನು ಕಂಡು ಹಬ್ಬೆಯಲ್ಲಿ ಹಠ ಮಾಡುತ್ತದೆ ಅಂತ ಹೌದು ಅದು ನನಗೆ ಬೇಕು ತಂದುಕೊಡು ಎಂದು ಆಗ ತಾಯಿ ಹೇಳುತ್ತಾಳೆ ಅದು ಏಟುಗಲಾರದ ವಸ್ತು ಅದು ಅದರ ಬಗ್ಗೆ ನೀನು ಒತ್ತಾಯ ಮಾಡಬೇಡ ಅದರ ಪ್ರತಿಬಿಂಬವನ್ನು ಮಗುವಿಗೆ ತೋರಿಸಿ ಹಾಲುಣಿಸಿ ಮದುವಿಗೆ ನಿದ್ರೆ ಮಾಡಿಸುತ್ತಾಳಂತೆ ಅದೇ ಮಗು ಬೆಳೆದ ಮೇಲೂ ಕೂಡ ಆ ಚಂದ್ರಮ ನನಗೆ ಬೇಕು ಅಂದರೆ ಅದು ಛಲ ಎಂದು ಬಲ್ಲವರು ಹೇಳಿದ್ರು ಮಗನೇ ಬುದ್ಧಿವಂತನಾದ ಮಗು ಆದ್ರೆ ಅಮ್ಮನಲ್ಲಿ ಕೇಳುವುದಿಲ್ಲ ಅಮ್ಮ ವಿದ್ಯೆ ಕಲಿತು ನಾನು ಚಂದ್ರನ ಹತ್ತಿರ ಹಾಗೆ ಪ್ರಯತ್ನ ಮಾಡ್ತಾನೆ ಹೌದು ಮಗನ ನೀನು ಮೇಧಾವಿ ಎನ್ನುವುದು ನನಗೆ ಗೊತ್ತು ನಾನು ಹೇಳಿದರೆ ಅದಕ್ಕಿಂತಲೂ ಎತ್ತರದ ಮಾತು ನಿನ್ನ ಬಾಯಲ್ಲಿ ಬರುತ್ತದೆ ನೀನು ಸಣ್ಣವನ್ನಾದ್ರೂ ನೀಡುವಂತ ಒಂದೊಂದು ಮಾತು ಸಣ್ಣದಲ್ಲ ಮಗನೇ ದೊಡ್ಡ ಮಾತನ್ನೇ ಆಡುತ್ತ ಇದ್ದವನು ಸತ್ಯ ಆದರೆ ಬೇಡ ಮಗನೇ ರಾಮನೊಂದಿಗೆ ನೀನು ಯುದ್ಧಕ್ಕೆ ಹೋಗುವುದಕ್ಕೆ ಯಾಕೋ ಕಳವಿಸಂದ ನೀನು ಇಂತ ಮಾತನ್ನಾಡುದು ತರವಲ್ಲ ತಾಯಿ ಹೇಳಿದೆ ತಂದೆ ತಾಯಿಯಾದವರು ಬಯಸುವುದು ಹೇಗೆ ತಾನು ಸತ್ತ ಬಳಿಕ ತನ್ನ ಮಗ ತನ್ನ ಶವವನ್ನ ತನ್ನ ಹೆಗಲ ಮೇಲೆ ಹೊತ್ತು ಸ್ಮಶಾನ ಯಾತ್ರೆ ಮಾಡಲಿ ಎನ್ನುವ ಹಾಗೆ ಹೌದು ಅಂಬಾ ಸ್ವಾರ್ಥಿಯಾಗುದರಡು ಬೇಡ ತಾಯಿ ನೀವು ಯಾಕೆ ಗೊತ್ತುಂಟಾ ನೀ ಆ ಯೋಚನೆಯನ್ನ ಮಾಡಿದ್ರೆ ನಮ್ಮ ದೊಡ್ಡಪ್ಪ ರಾವಣೇಶ್ವರ ಭೂಪತಿಗಳ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ ಹೇಳು ಮಕ್ಕಳನ್ನ ಕಳೆದುಕೊಂಡರು ಹೋದನಲ್ಲ ಇಂದ್ರಜಿತು ಪ್ರೀತಿಯ ಸುಪುತ್ರ ಅದೇ ರೀತಿ ಯೋಚನೆ ಮಾಡಿದ್ರೆ ತನ್ನ ಮಕ್ಕಳನ್ನು ರಣಕ್ಷೇತ್ರಕ್ಕೆ ಕಳುಹಿಸುವ ಮನಸ್ಸನ್ನು ಮಾಡಿದ್ದಾನೆ ಲಂಕೆಯಲ್ಲಿ ನಾ ಆಚರಿಸಿದ ಧರ್ಮ ಲಂಕೆಯಲ್ಲಿ ಛಲದಿಂದಲೇ ನನ್ನ ನೆಲ ನನ್ನದ್ದಾಗಬೇಕು ಎನ್ನುವ ಹೋರಾಟ ಮಾಡಿದವರು ಯುದ್ಧ ಕ್ಷೇತ್ರದಲ್ಲಿ ಒಬ್ಬ ಅಡಿಯನ್ನ ಅಂತ ಅಂತಾದ್ರೆ ಹಿಂದೆ ಬಂದದ್ದು ಹೌದು ಅಂತ ಅದನ್ನು ಪ್ರಾಪ್ತಿಯಮ್ಮ ನಾನು ಯುದ್ಧ ಕ್ಷೇತ್ರಕ್ಕೆ ಹೋಗಬೇಕೆನ್ನುವ ಕಾರಣಕ್ಕಾಗಿ ದೊಡ್ಡ ತಂದೆಯವರಿಂದ ಆಶೀರ್ವಾದವನ್ನು ಪಡೆದು ಅಡಿಯನ್ನ ಮುಂದಿಟ್ಟು ಅಮ್ಮ ಒಂದು ಸಂತೋಷನೇ ಗೊತ್ತುಂಟ ನನ್ನ ಹೆಸರು ತರಣಿ ಸೇನಾ ಪ್ರಕಾಶಮಾನವಾಗಿ ಬೆಳಗುತ್ತದೆಯೋ ರೀತಿ ಸೂರ್ಯನ ಅವನ ಸೇನೆಯನ್ನ ಧ್ವಂಸ ಮಾಡ್ತೇನೆ ಧರ್ಮಕ್ಕೆ ವಿರೋಧವಾದ ಕಾರ್ಯ ಯಾವತ್ತು ಮಾಡುವನಲ್ಲ ಧರ್ಮ ಬಾಹಿರವಾದ ಕೃತ್ಯಕ್ಕೆ ಯಾವತ್ತು ಮನ ಮಾಡುವನಲ್ಲ ಇವತ್ತು ಯುದ್ಧ ಮಾಡುವುದು ನನ್ನ ಧರ್ಮ ಏನು ಹಾಗೆ ಆ ಧರ್ಮವನ್ನ ಅರ್ಥ ಮಾಡಿಕೊಂಡು

ಧನ್ಯಳಾಗಿ ನೋ ತೊರಳಾಗಿರಿ ನೀನು ಒಂದನ್ನಕ್ಕಾಗಿ ಕೈಗೊಂಡ ಕಾರ್ಯ ಭೂಷಣ ತೊರಳಾಗಿರಿ ನೀನು ಕೈಗೊಂಡ ಕಾರ್ಯ ಭೂಷಣ ಇದು ಭೂಷಣ

ಅಂತ ನಾನು ಹೇಳಿಲ್ಲ ಯಾವ ಕಾರಣಕ್ಕೂ ಸರಿಯುವುದು ಮಗನೇ ನನಗೆ ಮುಂದಿಟ್ಟ ಒಂದೊಂದು ಮಾತು ಸರಿ ಮಗನೇ ಇಷ್ಟು ಅರ್ಥಗರ್ಭಿತವಾದದ್ದು ನಿನ್ನ ಆಸೆಯ ಅವಿನಾಶಿ ಏನು ಎನ್ನುವುದು ನಿನ್ನ ಮಾತಿನಿಂದಲೇ ನಾನು ತಿಳಿದುಕೊಂಡವನು ರಾಮನ ಸತಿಯಾದಂತಹ ಸೀತೆಯನ್ನು ಅಪಹರಿಸಿ ಅಪಹರಿಸುವುದಕ್ಕೆ ಹೋದಾಗಲಿ ನಿನ್ನ ತಂದೆಯಾದಂತ ಭೀಷಣರು ಅಗ್ಗದಿಂದ ಸರಿಯಲ್ಲ ಎಂದು ಹೇಳಿದಾಗ ಹ್ಮ ನಿನ್ನ ದೊಡ್ಡಪ್ಪನಿಗೆ ನಿನ್ನ ತಂದೆ ಕೆಟ್ಟವರಾದರು ರಾಜ್ಯದಿಂದ ಹೊರ ಹೋಗುವ ಪರಿಸ್ಥಿತಿ ಅವರಿಗೆ ಬಂತು ಹೌದು ರಾಮನ ಸೇನೆಯನ್ನು ಸೇರಿಕೊಂಡು ರಾಮನ ಸೇವೆಯನ್ನು ಮಾಡಿಕೊಂಡು ಶರಣ ಶ್ರೇಷ್ಠ ವಿಭೀಷಣ ಅನ್ನುವ ಅಭಿವೃದ್ಧಿಗೆ ಪಾತ್ರರಾದವರು ರಾಮನ ಚರಣವನ್ನು ಮುಟ್ಟಿ ಭಜನೆ ಮಾಡುವುದರ ಮುತ್ತೆಯನ್ನು ಅವರ ಪ್ರೀತಿಗೆ ಪಾತ್ರರಾದವರು ನನ್ನ ತಂದೆಯವರು ಹೌದು ಹೌದು ಆ ಶ್ರೀರಾಮಚಂದ್ರನ ಸತಿಯಾದಂತ ಸೀತಾಮಾತೆಯನ್ನು ಸೇವಿಸುವ ಆ ಯೋಗ ನೋಡಮ್ಮ ಹೌದು ರಾಮನ ಚರಣ ಮುಟ್ಟುವ ಯೋಗ ನಮ್ಮ ಅಪ್ಪನಿಗೆ ಬಂದಿದೆ ರಾಮ ಮುಟ್ಟಿ ಸ್ಪರ್ಶ ಮಾಡಿದ ಸೀತೆಯ ಸೇವೆ ಮಾಡುದು ಸೀತೆಯ ಕರ ಮುಟ್ಟುವ ಯೋಗ ನಿನಗೆ ಪ್ರಾಪ್ತವಾಗಿದೆ ಅಮ್ಮ ರಾಮನನ್ನ ನೇರ ಮುಟ್ಟುವುದಕ್ಕೂ ನನಗಾಗದೇ ಇದ್ದರು ರಾಮ ಮುಟ್ಟಿ ಪ್ರಯೋಗಿಸುವ ಅಂಬಾದ್ರೂ ನನ್ನ ದೇಹಕ್ಕೆ ಬಂದು ತಾಗುತ್ತದೆ ಅಂತಾದ್ವಿ ನಾನು ಒಬ್ಬ ಪುಣ್ಯ ಸಂಪಾದನೆ ಮಾಡಿದ ಹಾಗಾಗುದಿಲ್ಲ ಎಂತ ಎತ್ತರದ ಮಾತನಾಡಿದ ಕಂದಪ್ಪ ದೇವದೇವಿಯರ ಸೇವೆಯನ್ನು ತಂದೆ ಮಾಡ ತಂದೆ ತಾಯಿಗೆ ಸಿಕ್ಕಿತು ಯೋಗ ನನಗೇನು ನಮ್ಮಿಬ್ಬರ ಪ್ರೇಮಾಮೃತವನ್ನು ಸವಿದ ನೀನು ಜ್ಞಾನಾಮೃತವನ್ನು ಸವಿದಂತ ರಾಮನ ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯ ಸಿಗಲಿಲ್ಲವಲ್ಲ ಅನ್ನುವ ಯೋಚನೆ ಬೇಡ ಮೆತ್ತಮ್ಮನಾದಂತ ನಾನು ನಿನಗೆ ಕಳುಹಿಸಿಕೊಳ್ಳುತ್ತೇನೆ ಸಂಪೂರ್ಣ ಆಶೀರ್ವಾದ ಮಾಡುತ್ತೇನೆ ಹೋಗು ಮಗನಿ ಹೋಗು ರಾಮನಲ್ಲಿ ಯುದ್ಧಕ್ಕೆ ಹೋಗು ಮಗನಿಗೆ ನಿನ್ನ ಅಮ್ಮನಿಗೆ ಎಷ್ಟು ನೋವಾಗುತ್ತದೆ ಆಗುತ್ತದೆ ಅಷ್ಟೇ ಸಂತೋಷವೂ ಆಗುತ್ತದೆ ಆದ್ದರಿಂದ ನಿನಗೆ ಹರಸೋದಕ್ಕೋಸ್ಕರವಾಗಿ ਵੇ ਦੁਨੀਆ ਨੂੰ ਉਰਗੜ ਨਵਕੀ ਬਿਸੂ ਸੋਈ ਉਰਗੜ ਨਵਕੀ ਬਿਸੂ ਸੋਈ ਦੂ ਨਭ ਕੇਵਣੀ ਸਦੋ ਅਰਥਿਨ ਦਜਤਿ ਸੂर्य ਸੂਤਰਾ ほいでジャム